ಲಾಲಾರಸ ಅಥವಾ ಜೊಲ್ಲುರಸ ಎಂದರೇನು? ನಮಗೆ ಇಷ್ಟವಾದ ಆಹಾರವನ್ನು ನಾವು ನೆನಪಿಸಿಕೊಂಡಾಗ ಅಥವಾ ಅದು ನಮ್ಮೆದುರು ಕಾಣಿಸಿಕೊಂಡಾಗ ಅಥವಾ ನಮ್ಮ ತಟ್ಟೆಯಲ್ಲಿ ಉಣಬಡಿಸಿದಾಗ ನಮ್ಮ ಬಾಯಿಯಲ್ಲಿ ಉತ್ಪತ್ತಿಯಾಗುವ ಲೋಳೆ ರೂಪದ, ಅಂದರೆ ಸಿಂಬಳದಂಥ ರಸ ಲಾಲಾರಸ, ಜೊಲ್ಲು ರಸ. ಆಹಾರದ ಜೀರ್ಣಕ್ರಿಯೆಯಲ್ಲಿ ಲಾಲಾರಸದ ಪಾತ್ರವೇನು? ಲಾಲಾರಸವು ಆಹಾರವನ್ನು ದ್ರವಪೂರಿತಗೊಳಿಸಿ ಅನ್ನನಾಳದಲ್ಲಿ ಸುಲಭವಾಗಿ ಚಲಿಸುವಂತೆ ಮಾಡುತ್ತದೆ. ಲಾಲಾರಸದಲ್ಲಿರುವ ಅಮೈಲೇಸ್ ಕಿಣ್ವ ಆಹಾರದಲ್ಲಿರುವ ಪಿಷ್ಟವನ್ನು ಸರಳ ಶರ್ಕರವಾದ ಮಾಲ್ಟೋಸ್ ಆಗಿ ಪರಿವರ್ತಿಸುತ್ತದೆ ಅಥವಾ ಬದಲಾಯಿಸುತ್ತದೆ. ಈ ಎರಡು ಪ್ರಶ್ನೆಗೆ ಉತ್ತರಗಳಲ್ಲಿ ನಾವು ಕಲಿತಂತಹ ಮುಖ್ಯಾಂಶಗಳನ್ನು ಮತ್ತೊಮ್ಮೆ ಮೆಲುಕು ಹಾಕೋಣ. ಮುಖ್ಯಾಂಶಗಳು: ಇಷ್ಟವಾದ ಆಹಾರ, ಲಾಲಾರಸ ಉತ್ಪತ್ತಿ ಹಾಗೂ ಸ್ರವಿಕೆಗೆ ಕಾರಣ. ಲಾಲಾರಸ ಲೋಳೆಯಂತಿರುತ್ತದೆ. ಆಹಾರವನ್ನು ದ್ರವಪೂರಿತಗೊಳಿಸುವ ವಸ್ತು ಯಾವುದು? ಆಹಾರವನ್ನು ದ್ರವಪೂರಿತಗೊಳಿಸುವ ವಸ್ತು ಲಾಲಾರಸ ಅಲ್ಲವೇ? ಆಹಾರವನ್ನು ದ್ರವಪೂರಿತಗೊಳಿಸುವ ಅಂದರೆ ಒದ್ದೆಯಾಗಿಸುವ, ತೇವಗೊಳಿಸುವ ವಸ್ತು ಲಾಲಾರಸ.
ಆಹಾರ ದ್ರವಪೂರಿತಗೊಳ್ಳುವುದರಿಂದ, ಆಹಾರ ದ್ರವಪೂರಿತಗೊಳ್ಳುವುದರಿಂದ ಏನು ಪ್ರಯೋಜನ? ಆಹಾರ ದ್ರವಪೂರಿತಗೊಳ್ಳುವುದರಿಂದ ಅದು ಸುಲಭವಾಗಿ ಅನ್ನನಾಳದಲ್ಲಿ ಚಲಿಸುತ್ತದೆ. ಆಹಾರ ದ್ರವಪೂರಿತಗೊಳ್ಳುವುದರಿಂದ ಅದು ಸುಲಭವಾಗಿ ಅನ್ನನಾಳದಲ್ಲಿ ಚಲಿಸುತ್ತದೆ. ಲಾಲಾರಸದಲ್ಲಿರುವ ಕಿಣ್ವ ಯಾವುದು? ಈ ಕಿಣ್ವ ಎಂದು ಹೇಳ್ತಾ ಇದ್ದೇವಲ್ಲ, ಇದು ಒಂದು ರೀತಿಯ ರಾಸಾಯನಿಕ ವಸ್ತು. ಲಾಲಾರಸದಲ್ಲಿರುವ ಕಿಣ್ವ ಯಾವುದು? ಲಾಲಾರಸದಲ್ಲಿರುವ ಕಿಣ್ವ ಎಮೈಲೇಸ್ ಅಥವಾ ಟೈಲಿನ್ ಎಂದೂ ಸಹ ಅದಕ್ಕೆ ಹೆಸರುಂಟು, ಅದನ್ನು ಕರೆಯುತ್ತಾರೆ. ಲಾಲಾರಸದಲ್ಲಿರುವ ಕಿಣ್ವ ಎಮೈಲೇಸ್. ಎಮೈಲೇಸ್ ಆಹಾರದ ಯಾವ ಘಟಕವನ್ನು ಜೀರ್ಣಿಸುತ್ತದೆ? ಎಮೈಲೇಸ್ ಆಹಾರದಲ್ಲಿನ ಬಹುಶರ್ಕರವಾದ ಎಮೈಲೇಸ್ ಆಹಾರದಲ್ಲಿನ ಬಹುಶರ್ಕರವಾದ ಪಿಷ್ಠವನ್ನು ಜೀರ್ಣಿಸುತ್ತದೆ. ಎಮೈಲೇಸ್ ಆಹಾರದ ಯಾವ ಘಟಕವನ್ನು ಜೀರ್ಣಿಸುತ್ತದೆ? ಎಮೈಲೇಸ್ ಆಹಾರದಲ್ಲಿನ ಬಹುಶರ್ಕರವಾದ ಪಿಷ್ಠವನ್ನು ಜೀರ್ಣಿಸುತ್ತದೆ. ಎಮೈಲೇಸ್ನ ಪ್ರಭಾವದಿಂದ ಆಹಾರದಲ್ಲಿನ ಬಹುಶರ್ಕರವಾದ ಪಿಷ್ಠ ಏನಾಗಿ ಬದಲಾಗುತ್ತದೆ? ಎಮೈಲೇಸ್ನ ಪ್ರಭಾವದಿಂದ ಆಹಾರದಲ್ಲಿನ ಬಹುಶರ್ಕರವಾದ ಪಿಷ್ಠ ಸರಳ ಶರ್ಕರವಾದ ಮಾಲ್ಟೋಸ್ ಆಗಿ ಬದಲಾಗುತ್ತದೆ. ಏನಾಗಿ ಬದಲಾಗುತ್ತದೆ? ಸರಳ ಶರ್ಕರವಾದ ಮಾಲ್ಟೋಸ್ ಆಗಿ ಬದಲಾಗುತ್ತದೆ. ಎಮೈಲೇಸ್ ಎನ್ನುವ ಕಿಣ್ವದ ಪ್ರಭಾವದಿಂದ ಆಹಾರದಲ್ಲಿನ ಬಹುಶರ್ಕರ, ಅದು ಯಾವುದು? ಪಿಷ್ಠ, ಸರಳ ಶರ್ಕರವಾದ ಮಾಲ್ಟೋಸ್ ಆಗಿ ಬದಲಾಗುತ್ತದೆ.
ಇದುವರೆಗೆ ಲಾಲಾರಸ, ಲಾಲಾರಸದಲ್ಲಿರುವ ಕಿಣ್ವ ಎಮೈಲೇಸ್, ಆ ಎಮೈಲೇಸ್ನ ಪ್ರಭಾವದಿಂದ ಆಹಾರದಲ್ಲಿನ ಪಿಷ್ಟ, ಬಹುಶರ್ಕರ ಪಿಷ್ಟ ಸರಳ ಶರ್ಕರವಾದ ಮಾಲ್ಟೋಸ್ ಆಗಿ ಬದಲಾಗುವುದರ ಬಗ್ಗೆ ತಿಳಿದುಕೊಂಡೆವು. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೆ ಮತ್ತೆ ಆಲಿಸಿ, ವಿಡಿಯೋವನ್ನು ವೀಕ್ಷಿಸಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.